ನಮಸ್ಕಾರ ಎಲ್ಲ ಚಾಲಕ ಮಿತ್ರರೇ, ಸ್ನೇಹಿತರೆ. ಏನಿವತ್ತು ಹಲವಾರು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಜಾಹೀರಾತುಗಳನ್ನು ನೋಡಿ ಹೊಸ ಹೊಸ ವಾಹನಗಳನ್ನು ಖರೀದಿ ಮಾಡ್ತಾ ಇದ್ದೀರಾ. ವಾಹನವನ್ನೇನೋ ಖರೀದಿ ಮಾಡ್ತಾ ಇದ್ದೀರಾ, ಸ್ವಾಗತಾರ್ಹ ಮಾಡ್ಬೋದು. ಆದರೆ ಆ ವಾಹನಗಳಿಗೆ ಸರಿಯಾದ ರೀತಿಯಲ್ಲಿ ವ್ಯಾಪಾರ ವಹಿವಾಟುಗಳು ನಡೀತಾ ಇದೆಯಾ ಅನ್ನೋದನ್ನು ಕೂಡ ತಾವು ದೃಢೀಕರಣ ಮಾಡ್ಕೋಬೇಕಾಗತ್ತೆ ಅಂತೇಳಿ ಕೇಳ್ಕೊಳ್ತೀನಿ. ಏಕೆ ಅಂದರೆ ಇವತ್ತು ಎಷ್ಟೋ ಜನಗಳು ಮನೆಗಳಿಗೆ ರೇಷನ್ ತಗೊಂಡೋಗೋಕ್ಕೂ ಕೂಡ ತುಂಬ ಕಷ್ಟಪಡುವಂತಹ ವ್ಯವಸ್ಥೆ ಒಳಗಡೆ ಬಂದು ನಿಂತಿದ್ದೀವಿ. ಇದೆಲ್ಲದನ್ನು ಕೂಡ ತಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಜೊತೆಗೆ ಈ ಅಗ್ರಿಗೇಟರ್ ಕಂಪನಿಗಳವರು ಕೂಡ ಅಷ್ಟೇ ದೊಡ್ಡ ಮಟ್ಟಕ್ಕೆ, ಅದರಲ್ಲೂ ಆಟೋ ಚಾಲಕರ ವಿರುದ್ಧವಾಗಿ ಷಡ್ಯಂತ್ರಗಳನ್ನ ರೂಪಿಸ್ತಾ ಇರೋದ್ರಿಂದ ವ್ಯಾಪಾರ ವಹಿವಾಟುಗಳು ಸಂಪೂರ್ಣವಾಗಿ ಕುಸಿತ ಕಂಡಿದೆ. ಇವತ್ತು ಬೆಳಗ್ಗೆಯಿಂದ ಮೊದಲಾದರೂ ಕೂಡ ಪೀಕ್ ಅವರ್ಗಳಲ್ಲಾದರೂ ಕೂಡ ಅಷ್ಟೋ ಇಷ್ಟೋ ಸಂಪಾದನೆ ಮಾಡ್ಕೊಳ್ತಿದ್ದಂಥ ಚಾಲಕರುಗಳು ಇತ್ತೀಚೆಗೆ ಪೀಕ್ ಅವರ್ಗಳಲ್ಲೂ ಕೂಡ ದುಡಿಮೆ ಇಲ್ಲದೆ ಇರೋದು ಒಂದು ರೀತಿ ಎಷ್ಟೋ ಜನ ಚಾಲಕರುಗಳಲ್ಲಿ ಆತಂಕವನ್ನು ತಂದಿಟ್ಟಿದೆ. ಜೊತೆಗೆ ಹಲವಾರು ಕಂಪನಿಗಳು ಆಫರ್ಗಳ ಮುಖಾಂತರವಾಗಿ ವಾಹನಗಳನ್ನು ಸೇಲ್ ಮಾಡೋದಕ್ಕೆ ಮುಂದಾಳತ್ವವನ್ನು ವಹಿಸ್ಕೊಳ್ತವೆ. ಆದರೆ ದುಡಿಮೆ ಹೇಗೆ ಅನ್ನೋದ್ರ ಬಗ್ಗೆ ಅವ್ರಿಗೇನಾಗಬೇಕು? ಹಾಗೆ ನಾನು ನಿನ್ನೆ ಅಲ್ಲ ಮೊನ್ನೆ ಕೂಡ ಒಂದು ವಿಚಾರವನ್ನು ತಮಗೆ ಹೇಳಿದ್ದೆ, I A S K A ಎಸ್ಗಳು ಸರ್ಕಾರಗಳಿಗೆ ಹೇಗೆ ವರದಿಗಳನ್ನ ಕೊಡ್ತಾರೆ ಅಂತೇಳಿ. ಆ ವರದಿಯಲ್ಲಿ ಈ ಒಂದು ಆಟೋ ರಿಕ್ಷಾವು ಕೂಡ ಸಂಪೂರ್ಣವಾಗಿ ತಿರುವು ಮರು ಮುರುವಿನ ಉ- ಉತ್ತರಗಳನ್ನ ಅಧಿಕಾರಿಗಳು ಸಚಿವರಿಗೆ ಕೊಟ್ಟಿದ್ದಾರೆ ಅಂತ ತಮಗೆ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಸಚಿವರು ಕೂಡ ಒಂದು ಕಡೆಗೆ ಬೆಂಗಳೂರು ನಗರಕ್ಕೆ ಒಂದೂವರೆ ಲಕ್ಷ ಆಟೋ ರಿಕ್ಷಾಗಳು ಸಾಕಾಗೋದಿಲ್ಲ ಅಂತ ಈಗ ಮತ್ತೆ ಆ, ಒಂದು ಲಕ್ಷ ಪರ್ಮಿಟ್ಗಳನ್ನು ಕೊಟ್ಟು ಪ್ರತಿ ವರ್ಷ ಇಪ್ಪತ್ತು ಸಾವಿರ ವಾಹನಗಳು ರಸ್ತೆಗೆ ಬರಲಿ ಅಂತ ಹೇಳ್ತಾರೆ. ಹಾಗೆ ಕೆಲವು ಹಲವಾರು ಹೋರಾಟಗಳಲ್ಲಿ ಭಾಗಿಯಾದಂತಹ ಜಾಗಗಳಲ್ಲಿ ಸರಿಸುಮಾರು ಬೆಂಗಳೂರು ನಗರದಲ್ಲಿ ಮೂರುವರೆ ಲಕ್ಷ ಆಟೋ ರಿಕ್ಷಾಗಳಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಬಂದಿದೆ. ಇದೆಲ್ಲದನ್ನು ಕೂಡ ನೋಡಿದಾಗ ಅಂಕಿ ಅಂಶಗಳು ತುಂಬಾ ಏರುಪೇರು ಇರೋದ್ರಿಂದ ಇವತ್ತು ಚಾಲಕರುಗಳಲ್ಲೂ ಕೂಡ ಅಷ್ಟೇ ದೊಡ್ಡ ಮಟ್ಟದ ವ್ಯಾಪಾರ ವಹಿವಾಟುಗಳಿಗೆ ಹೊಡೆತ ಕೊಡ್ತಾ ಇದೆ. ಇದರ ಜೊತೆಯಲ್ಲಿ ಎಲೆಕ್ಟ್ರಿಕ್ ವಾಹನಗಳು, ಈ ಎಲೆಕ್ಟ್ರಿಕ್ ವಾಹನಗಳು ಯಾವುದೇ ಇಲಾಖೆಗಳಲ್ಲಿ ಲೆಕ್ಕಗಳಿಲ್ಲದೆ ವ್ಯಾಪಾರ ವಹಿವಾಟುಗಳು ನಡೆಸ್ತಾ ಇರೋದು ಕೂಡ ಈ ಬೆಂಗಳೂರು ನಗರಕ್ಕೆ ಎಷ್ಟು ಸಾರ್ವಜನಿಕ ವಾಹನಗಳು ಬೇಕು ಅಂತಕ್ಕಂಥದ್ದು ಅಂಕಿಅಂಶಗಳು ಅಧಿಕಾರಿಗಳಲ್ಲೇ ಸಿಗದೆ ಇರೋದು ಕೂಡ ಇಲ್ಲಿ ದೊಡ್ಡ ಮಟ್ಟಕ್ಕೆ ಹೊಡೆತ ಕೊಡ್ತಾ ಇದೆ. ಹಾಗಾಗಿ ನಾನು ಹೊಸದಾಗಿ ಯಾರೆಲ್ಲ ವಾಹನವನ್ನ ಖರೀದಿ ಮಾಡಿಕೊಂಡು ಈ ವೃತ್ತಿಯನ್ನ ಆರಂಭ ಮಾಡಬೇಕು ಅಂತಿದ್ದೀರಾ, ನಿಮ್ಮೆಲ್ಲರನ್ನು ಕೂಡ ಕೇಳ್ಕೊಳ್ತಕ್ಕಂಥದ್ದು, ಇಲ್ಲಿಗೆ ಹಾಕುವಂತಹ ಬಂಡವಾಳವನ್ನ ಬೇರೆ ಯಾವುದಾದ್ರೂ ವೃತ್ತಿಯಲ್ಲಿ ಹಾಕಿದ್ರೆ ಜೀವನವನ್ನ ರೂಪಿಸ್ಕೋಬಹುದಾ ಅನ್ನೋದ್ರ ಬಗ್ಗೆನೂ ಕೂಡ ಒಂದು ಯೋಚನೆಯನ್ನ ಮಾಡಿ ಮುಂದಿನ ನಿರ್ಧಾರವನ್ನ ನಿಮಗೆ ಬಿಟ್ಟಿರ್ತದ್ದು. ಹಾಗಾಗಿ ಯಾರೂ ಕೂಡ ಆಟೋ ವೃತ್ತಿಗೆ ಬರಬಾರ್ದು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಯಾಕೆ ಬರಬಾರ್ದು ಅಂದರೆ ಇಲ್ಲಿವರೆಗೂ ಕೂಡ ವಿವರಣೆಯನ್ನ ಕೊಟ್ಟಿದ್ದೀನಿ. ಈ ಎಲ್ಲ ವಿವರಣೆಗಳನ್ನ ಕೇಳಿಕೊಂಡು ಕೂಡ ನೀವು ಬಂಡವಾಳವನ್ನ ಹಾಕ್ತೀರಾ ಅಂದ್ರೆ ಅದು ಇಲ್ಲಿ ಬೆಂಗಳೂರಿಗೆ ಬಂದು ಏನು ಶೇಟುಗಳು ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಾ ಇದ್ದಾರೆ, ಅವ್ರು ಬಿಟ್ಟಿರ್ತಕ್ಕಂಥವ್ರು ಕೆಲವೊಂದಿಷ್ಟು ಜನಗಳಿದ್ದಾರೆ, ಅವ್ರುಗಳನ್ನ ಉದ್ಧಾರ ಮಾಡೋದಕ್ಕೋಸ್ಕರ ನೀವು ಬಂಡವಾಳವನ್ನ ಹಾಕ್ಬೇಕಾಗುತ್ತೆ. ಬಿಟ್ಬಿಟ್ರೆ ಇಲ್ಲಿ ನೀವುಗಳು ಉದ್ಧಾರ ಆಗೋದಕ್ಕೆ ಯಾರು ಕೂಡ ಇಲ್ಲಿ ಬಂಡವಾಳವನ್ನ ಹಾಕೋದಿಲ್ಲ. ಇವತ್ತು ಬಂಡವಾಳ ಹಾಕಿರ್ತಕ್ಕಂಥ ಹಲವಾರು ಜನ ಚಾಲಕರುಗಳು ರಸ್ತೆಯಲ್ಲಿ ಕುಳಿತುಕೊಂಡಿದ್ದಾರೆ. ಆದ್ರೆ ಶೇಟುಗಳಿಗೆ ಅವ್ರ ಪರವಾಗಿ ನಿಂತ್ಕೊಂಡಿರ್ತಕ್ಕಂಥವ್ರಿಗೆ ಇಲ್ಲಿ ಒಳ್ಳೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಾ ಇದೆ. ದಯವಿಟ್ಟು ನಿಮ್ಮ ಬಂಡವಾಳವನ್ನ ಯಾವುದೋ ಶೇಟು ಉದ್ಧಾರ ಆಗೋದಕ್ಕೆ ಬಂಡವಾಳ ಹಾಕೋದಕ್ಕಿಂತ ನೀವು ಅದೇ ಬಂಡವಾಳವನ್ನ ಬೇರೆ ಯಾವುದಾದ್ರೂ ವ್ಯಾಪಾರ ವಹಿವಾಟುಗಳಲ್ಲಿ ಹಾಕೊಂಡು ಜೀವನವನ್ನ ರೂಪಿಸ್ಕೊಳ್ಳಿ ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.